ಪ್ರತಿಯೊಬ್ಬರು ಕೂಡ ಅವರ ಜೀವನದಲ್ಲಿ ಏನು ಅನ್ಕೊತಾ ಇರ್ತಾರೆ, ನಾನು ಫಿಸಿಕಲಿ ಫಿಟ್ ಆಗಿರಬೇಕು ಅಲ್ವಾ, ನಾನು ಕೊನೆಯವರೆಗೂ ಕೂಡ ಸ್ಟ್ರಾಂಗ್ ಆಗಿರಬೇಕು, ತಮ್ಮ ಹೆಲ್ತನ್ನು ಅಷ್ಟು ಕಾಪಾಡ್ಕೊತಾ ಇರ್ತಾರೆ. ಆದರೆ ಸ್ವಲ್ಪ ಹೆಲ್ತಲ್ಲಿ ಏರುಪೇರು ಆದ್ರೂ ಕೂಡ ಫುಲ್ಲು ಟೆನ್ಷನ್ ಆಗಿ, ಆದರೆ ನಾವು ಖುಷಿಯಾಗಿರಬೇಕು ಅಂದರೆ ಬರೀ ಫಿಸಿಕಲ್ ಹೆಲ್ತ್ ಅಷ್ಟೇನಾ? ಇಲ್ಲ ಅಲ್ವಾ, ನಮ್ಮ ಮಾನಸಿಕ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ನೀವು ಯಾವುದೇ ಸೆಲೆಬ್ರಿಟಿಯನ್ನು ತಗೊಳ್ಳಿ, ಯಾವುದೇ ಸ್ಪೋರ್ಟ್ಸ್ ಮ್ಯಾನನ್ನು ತಗೊಳ್ಳಿ, ನಿಮಗೆ ಇಷ್ಟವಾದವರನ್ನೇ ತಗೊಳ್ಳಿ, ನೀವು ಅವ್ರ ಬಗ್ಗೆ ಸರ್ಚ್ ಮಾಡಿ ಅವರ ಲೈಫ್ ಸ್ಟೈಲ್ ಹೆಂಗಿದೆ, ಅವರು ಯಾವ ಥರ ಅವರ ಡಯಟ್ ಇದೆ, ಅವರ ಲೈಫ್ ಸ್ಟೈಲ್ ಹೇಗಿದೆ, ಅವರು ಕಾಮಾಗಿರೋಕ್ಕೆ ಏನು ಮಾಡ್ತಾರೆ. ಏಕೆಂದರೆ ನಮ್ಮ ಕಾಮನ್ ಮ್ಯಾನ್ ಆಗಿ ನಮಗೆ ದಿನ ಬೆಳಿಗ್ಗಾದರೆ ಇಷ್ಟು ಸ್ಟ್ರೆಸ್, ರಿಜೆಕ್ಷನ್ಸ್, ಫೇಲ್ಯೂರ್ಸ್ ಅಲ್ವಾ, ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ಆಗ ಗೊತ್ತಿಲ್ಲಾರ್ದೇ ಆ ದುಃಖ, ಆ ಸ್ಟ್ರೆಸ್ ಅನ್ನೋದು ನಮ್ಮನ್ನು ಕಾಡುತ್ತೆ. ಆದರೆ ಈ ಸ್ಪೋರ್ಟ್ಸ್ ಮೆನ್ಸ್ ಇರ್ತಾರಲ್ವ, ಆಟಗಾರರು ಇರ್ತಾರಲ್ವ, ಅವರ ಲೈಫ್ ಲೈಫಲ್ಲಿ ನಮ್ಮ ಎಷ್ಟಿದೆ ಅಲ್ವಾ, ಇದಕ್ಕಿಂತ ನೂರರಷ್ಟಿರುತ್ತಂತೆ. ಹೇಗೆ ಆ ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡ್ತಾರೆ ಅಂತಂದರೆ ಮೆಡಿಟೇಷನ್ನಿಂದ. ಎಷ್ಟೋ ಸೆಲೆಬ್ರಿಟೀಸ್ ಮೆಡಿಟೇಷನ್ ಬಗ್ಗೆ ಹೇಳೋದನ್ನು ಕೇಳಿದ್ದೀವಿ. ಸೊ ನಾವೆಲ್ಲ ಅವರ ಫೇಮನ್ನು ನೋಡಿ ಇಷ್ಟಪಡ್ತೀವಿ, ಅವರ ಟ್ಯಾಲೆಂಟನ್ನು ನೋಡಿ ಇಷ್ಟಪಡ್ತೀವಿ. ನಾವು ಕೂಡ ಆ ಪೊಸಿಷನ್ ಸಿಕ್ಕರೆ, ಆ ಆಪರ್ಚುನಿಟಿ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೊತೀವಲ್ವ. ಆದರೆ ನಾವೆಲ್ಲರೂ ಕೂಡ ಅದನ್ನು ಸಾಧನೆ ಮಾಡಬೇಕು, ಆ ಹಂತಕ್ಕೆ ಹೋಗಬೇಕು ಅಂದರೆ ಅವರನ್ನು ಸ್ಟಡಿ ಮಾಡಬೇಕು. ಅವರ ಯಾ ಅವರು ಯಾವ ಥರದ ಲೈಫ್ ಸ್ಟೈಲ್ ಇಟ್ಕೊಂಡಿದ್ದಾರೆ, ಅವರು ಏನನ್ನ ಮಾಡ್ತಾರೆ. ಸೊ ತುಂಬ ಜನ ರಿಜೆಕ್ಟ್ ಮಾಡಿಬಿಡ್ತಾರೆ ಮೆಡಿಟೇಷನ್ ಮಾಡಿ ಅಂದರೆ, ಅದೊಂದು ಏನೋ ಫನ್ ಥರ ಮಾಡಿ ಹೀಯಾಳಿಸ್ತಾರೆ. ಅದು ಏಜ್ ಆದವ್ರಿಗೆ ಅಲ್ವಾ, ಟೈಮ್ ಇರೋರಿಗೆ ಮಾತ್ರ, ಹೀಗೆ ಹಲವಾರು ನೋಷನ್ಸನ್ನು ಕೊಡ್ತಾರೆ. ಸೊ ನಾನು ಕೆಲವೊಂದು ಕ್ವೆಶನ್ಸನ್ನು ನಿಮಗೆ ಕೇಳ್ತೀನಿ. ಈ ಕ್ವೆಶನ್ಸಲ್ಲಿ ಎಲ್ಲವೂ ನೋ ಅಂತಾಗಿದ್ರೆ that's okay, meditation ನಿಮಗಲ್ಲ. ಈ ಇಷ್ಟು ಕ್ವಶನ್ಸಲ್ಲಿ ನೀವು ಒಂದು ಕ್ವೆಶನ್ಗಾದರೂ ಹೌದು ಅಂತ ನಿಮ್ಮ ಉತ್ತರ ಆಗಿದ್ರೆ ನಿಮ್ಮ ಲೈಫಲ್ಲಿ ಮೆಡಿಟೇಷನ್ ಈ ಕ್ಷಣದಲ್ಲಿ ತುಂಬ ಇಂಪಾರ್ಟೆಂಟ್. ಏಕೆಂದರೆ ಮಾನಸಿಕ ಆರೋಗ್ಯ ಕೆಡ್ತಾ ಕೆಡ್ತಾ ದೈಹಿಕ ಆರೋಗ್ಯನೂ ಕೆಡ್ತಾ ಹೋಗುತ್ತೆ. ಇನ್ನು ಪ್ರತಿ ಕ್ಷಣ ಕೂಡ ಆನಂದವಾಗಿ ನೆಮ್ಮದಿಯಾಗಿ ನಾವು ಜೀವಿಸೋಕೆ ಆಗಲ್ಲ. ಏನಾಗುತ್ತೆ, ಚಿಕ್ಕ ವಯಸ್ಸಿಂದ ಎಲ್ಲವನ್ನು ಗುಡ್ಡೆ ಹಾಕಿ ಹಾಕಿ ಅದನ್ನು ಅಡ್ರೆಸ್ ಮಾಡದೆ ಒಂದು ದೊಡ್ಡ ಗುಡ್ಡದ ಥರ ನಮ್ಮ ಮುಂದೆ ನಿಂದಿಸ್ಕೊಂಡ್ಬಿಟ್ಟಿರ್ತೀವಿ.
ಅದಕ್ಕೆ ನೋಡಿ, ಚಿಕ್ಕ ವಯಸ್ಸಿದ್ದಾಗ ಅಥವಾ ಟೀನೇಜ್ ಇದ್ದಾಗ ಎಷ್ಟು ಲವಲವಿಕೆಯಿಂದ, ಎಷ್ಟು ನಕ್ಕೊತ ಇರ್ತಾರಲ್ವ, ಖುಷಿಯಿಂದ, ಹೈ ಎನರ್ಜಿಯಿಂದ ಓಡಾಡ್ತಾ ಇರ್ತಾರೆ. ಒಂದು ಥರ್ಟಿ ತರ್ಟಿ ಪ್ಲಸ್ ಫಾರ್ಟಿ ಆದಾಗ ಗಮನಿಸ್ರಿ, ಇವರೇನಾ ನಾವು ನೋಡಿದ್ದು ಅನ್ನೋ ಕ್ವೆಶನ್ ಬರುತ್ತೆ. ಯಾಕೆ ಅಂತಂದರೆ ಅವರು ಅವರ ಜೀವನದಲ್ಲಿ ಎಲ್ಲ ಫೇಸ್ ಮಾಡೋಂಥ ಇಶ್ಯೂ ಅದನ್ನು ಹೀಲ್ ಮಾಡದೆ, ರಿಸಾಲ್ವ್ ಮಾಡದೆ ಒಳಗಡೆ ಇಡ್ತಾ ಇಡ್ತಾ ಅವರ ನಿಜವಾದ ಐಡೆಂಟಿಟಿನೇ ಅವರು ಕಳ್ಕೊಂಬಿಡ್ತಾರೆ. ಸೊ ನಿಮಗೂ ಅದೇ ಅನ್ಸುತ್ತಾ? ಫಸ್ಟ್ ಕ್ವೆಶನ್ ಅದೇ. ನೀವು ಕನ್ನಡಿಯಲ್ಲಿ ನಿಂತ್ಕೊಂಡಾಗ, ನಿಮ್ಮನ್ನು ನೀವು ನೋಡಿಕೊಂಡಾಗ, ಅರೆ ಇದು ನಾನೇನಾ, ನಾನು ಎಷ್ಟು ನಗ್ತಾ ಎಷ್ಟು ಲೈವ್ಲಿ ಆಗಿದ್ದೆ, ಇವಾಗ ಯಾಕೆ ಇಷ್ಟು ನಾನು ಡಲ್ ಆಗಿದ್ದೀನಿ, ಯಾಕೆ ನಾನು ಖುಷಿಯಾಗಿಲ್ಲ ಅಂತ ನಿಮಗೆ ಅನ್ಸುತ್ತಾ ಅಥವಾ ಬೇಜಾರಾಗುತ್ತಾ? ಯಾವುದೇ ಇನ್ಸಿಡೆಂಟ್ ಇರ್ಬೋದು, ಯಾವುದೇ ಇನ್ಫ್ಲುಯೆನ್ಸಿಂದ ನೀವು ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಂಡಿರ್ಬೋದು, ಆದರೆ ನಿಮ್ಮನ್ನು ನೀವು ಕನ್ನಡಿಯಲ್ಲಿ ನೋಡಿಕೊಂಡಾಗ ನಿಮಗೆ ಅನಿಸುತ್ತಾ ಇದು ನಾನೇನಾ ಅಂತ? ಎಸ್. ಆ್ಯಂಡ್ ಸೆಕೆಂಡ್ ಕ್ವೆಶನ್, ಪ್ರಾಮಾಣಿಕವಾಗಿ ನಿಮಗೆ ನೀವು ಹಾನೆಸ್ಟಾಗಿ ನೀವು ಕೇಳ್ಕೊಳ್ಳಿ, ನಾನು ಖುಷಿಯಾಗಿದ್ದೀನ, ನಾನು ನೆಮ್ಮದಿಯಾಗಿದ್ದೀನ? ಎಸ್ ಆರ್ ನೋ ಅಷ್ಟೇ, ಯಾಕೆ ಏನು ಅಂತ ಏನೂ ಇಲ್ಲ, yes or no. Yeah. And ಮೂರನೇ ಪ್ರಶ್ನೆ, ಲೈಫಲ್ಲಿ ತುಂಬ ಕಂಪ್ಲೇಂಟ್ಸ್ ಇದೆನಾ? ನನಗೆ ಯಾವ ಆಪರ್ಚುನಿಟಿ ಸಿಕ್ಕಿಲ್ಲ, ನನಗೆ ಯಾರು ಸಪೋರ್ಟ್ ಮಾಡೋರಿಲ್ಲ, ನಾನು ಖುಷಿಯಾಗಿರ್ಲಾರ್ದಕ್ಕೆ ಇದೇ ಕಾರಣ, ಹೀಗೆ ತುಂಬ ಕಂಪ್ಲೇಂಟ್ಸ್ ಇದೆನಾ? ನನ್ನ ಈ ಸ್ಥಿತಿಗೆ ಇವರೇ ಕಾರಣ, ಅಥವಾ ನಾನು ನನ್ನಲ್ಲಿ ಎಷ್ಟು ಟ್ಯಾಲೆಂಟ್ ಇತ್ತು, ನನಗೆ ಆಪರ್ಚುನಿಟಿ ಸಿಕ್ಕಿಲ್ಲ, ನನಗೆ ಬೇಕಾದಂಥ ಲೈಫ್ ನನಗೆ ಸಿಕ್ಕಿಲ್ಲ, ನನಗೆ ಬೇಕಾದಂಥ ಲೈಫ್ ಪಾರ್ಟ್ನರ್ ನನಗೆ ಸಿಕ್ಕಿಲ್ಲ ಅನ್ನೋ ಕೊರಗು ನಿಮಗಿದೆನಾ? ದಿನ ಬೆಳಗಾದರೆ ಕಣ್ಣು ತೆಗೆದ ತಕ್ಷಣ ಅಯ್ಯೋ ಇನ್ನೊಂದು ದಿನ ಶುರುವಾಯ್ತಾ, ಮತ್ತದೇ ಸ್ಟ್ರೆಸ್, ಅದೇ ಟೆನ್ಷನ್ಸ್, ನೆಮ್ಮದಿಯಿಂದ ನಿಮಗೆ ಬೆಳಗ್ಗೆ ಎದ್ದೊಳಕ್ಕೆ ಆಗ್ತಾ ಇಲ್ವಾ? ಆ್ಯಂಡ್ ನಿಮಗೆ ಒಬ್ಬರೇ ಇರೋಕ್ಕಾಗಲ್ಲ, ಯಾವಾಗಲೂ ಏನೋ ಒಂದು ನಿಮ್ಮ ಜೊತೆಗಿರ್ಬೇಕು, ಟಿ ವಿಯಾರ ಇರಬೇಕು, ಮೊಬೈಲಾರ ಇರಬೇಕು, ಯಾರೋ ವ್ಯಕ್ತಿಗಳಾದರೂ ಇರಬೇಕು. ನಿಮಗೆ ಒಬ್ಬರೇ ಕುಂದ್ರೋಕ್ಕಾಗಲ್ಲ. ನಮ್ಮ ಜೊತೆ ನಾವು ಇರ್ತೀವೋ ಆಗ ನಮ್ಮನ್ನು ನಾವು ಫೇಸ್ ಮಾಡ್ತೀವಿ, ನಮ್ಮೊಳಗಡೆ ಇರೋ ಥಾಟ್ಸ್ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೆ ಎಷ್ಟೋ ಜನ ಕಣ್ಮುಚ್ಚೋಕ್ಕೂ ಭಯ ಪಡ್ತಾರೆ. ಸೊ ನಿಮಗೂ ಹಂಗೆ ಅನ್ಸುತ್ತಾ, ನನ್ನ ಲೈಫಲ್ಲಿ ಇನ್ನೇನು ಉಳಿದಿಲ್ಲ, ಎಲ್ಲ ಕಡೆಯಿಂದ ಪ್ರಾಬ್ಲಮ್ಸ್, ಯಾರು ನನ್ನ ಪ್ರೀತಿ ಮಾಡೋರಿಲ್ಲ ಅಂತ ಅನ್ಸುತ್ತಾ? ಈ ಎಲ್ಲ ಕ್ವೆಶನ್ಗೆ ನಿಮ್ಮ ಆನ್ಸರ್ ಎಸ್ ಆಗಿದ್ದರೆ this is the right time ನೀವು ಮೆಡಿಟೇಷನ್ನ ಸ್ಟಾರ್ಟ್ ಮಾಡಬೇಕು. ಸೊ ಫಸ್ಟ್ ಆಫ್ ಆಲ್ ಯಾಕೆ ಮೆಡಿಟೇಷನ್ ಮಾಡೋಕ್ಕೆ ಹೆದರ್ತಾರೆ ತುಂಬ ಜನ ಅಂದರೆ, ಯಾಕೆ ಆ್ಯಕ್ಸೆಪ್ಟ್ ಮಾಡಲ್ಲ? ಒಳಗಡೆಯಿಂದ ಮಾಡ್ಬೇಕು ಅನ್ಸಿದ್ರೂ ಕೂಡ ತಮ್ಮ ಸುತ್ತಲಿರೋ ಜನ, ಆ ಸೊಸೈಟಿ ನೋಡಿ ಹೆದರ್ಕೊತಾ ಇರ್ತಾರೆ. ಇವರನ್ನು ನಾನು ನೋಡಿ ನಕ್ಬಿಟ್ರೆ, ಅಯ್ಯೋ ನಾನು ಮೆಡಿಟೇಷನ್ ಮಾಡ್ತೀನಿ ಅಂತ ಹೀಯಾಳ್ಸಿದ್ರೆ, ನನ್ನ ತಮಾಷೆ ಮಾಡಿದ್ರೆ ಫಸ್ಟ್ ತಿಳ್ಕೊಳ್ಳಿ, ನಿಮಗೇನೇ ಪೇನ್ ಆದರೂ ನಿಮಗೇನೇ ದುಃಖ ಆದರೂ ಅದು ನೀವೇ ತಾನೇ ಅನುಭವಿಸೋದು. ಅಥವಾ ಹೊರಗಡೆ ಯಾರೋ ಬಂದು ಆ ಪೇನನ್ನು ತಗೊಂಡು ಇಲ್ಲ ನನಗೆ ಅರ್ಧ ಕೊಡು ಅಂತ ಹೇಳ್ತಾರಾ? ಅಥವಾ ಕೊಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ನಮಗೋಸ್ಕರ ನಾವು ಜೀವಿಸ್ಬೇಕು. ನಿಮ್ಮ ಲೈಫಲ್ಲಿ ಏನು ಪ್ರಯಾರಿಟಿ ಅಂತ ನೀವು ಅಂದ್ಕೊಳ್ಳಿ. ನೀವು ನೆಮ್ಮದಿಯಾಗಿರೋದು ಇಂಪಾರ್ಟೆಂಟಾ? ನೀವು ಖುಷಿಯಾಗಿರೋದು ಇಂಪಾರ್ಟೆಂಟಾ? ಅಥವಾ ನನ್ನ ಮೆಂಟಲ್ ಹೆಲ್ತ್ ಹೆಂಗಾದರೂ ಆಗೋಗ್ಲಿ, ನಾನು ನಾಲ್ಕು ಜನರ ಕಣ್ಣಿಗೆ ನಗಪಾಟ್ಲೆ ಆಗಬಾರ್ದು ಅಂತ. ಈಗ ನಾನು ಜಾಮೂನ್ ತಿಂತೀನಿ, ಓಕೆ, ನನಗೆ ತುಂಬ ಇಷ್ಟ. ಸೊ ನನಗೆ ಅದು ಯಾಕೆ ಇಷ್ಟ ಆಯಿತು? ನಾನದು ತಿಂದಿದ್ದಕ್ಕೆ ಅಲ್ವಾ? ಒಂದು ಹತ್ತು ಜನ ಜಾಮೂನೇ ತಿಂದಿಲ್ಲ ಅಂದ್ಕೊಳ್ಳಿ, ಅದನ್ನು ಟ್ರೈಯೇ ಮಾಡಿಲ್ಲ. ಅವ್ರೇನು ಮಾಡ್ತಾರೆ? ಥೂ ಅದು ಯಾವ ಕಲರ್ ಇದೆ ನೋಡು, ಅದು ಹೆಂಗಿದೆ ನೋಡು, ಅದು ಹೆಂಗೆ ತಿಂತಾರೋ, ಯಾಕಂದರೆ ಅವರಿಗೆ ಅದು ರುಚಿ ಗೊತ್ತಿಲ್ಲ. ಅದೇ ರೀತಿಯಾಗಿ ಮೆಡಿಟೇಷನ್ ಮಾಡಿದಾಗ ಆ ನೆಮ್ಮದಿಯನ್ನು ಕಂಡ್ಕೊಂಡವ್ರಿಗೆ ಮಾತ್ರ ಅದರ ಬೆಲೆ ಗೊತ್ತಾಗುತ್ತೆ. ಸೊ ನಿಮಗೆ ನೀವು ಕೂಡ ಆ ಗೊಂದಲದಲ್ಲಿ ಇದ್ದೀರಾ, ಮಾಡಬೇಕಾ ಮಾಡಬಾರ್ದಾ ಅಂತ. ಸೊ ಮಾಡಿದರೆ ಏನೂ ನಿಮ್ಮದು ಹೋಗಲ್ಲ ಅಲ್ವಾ? ಯಾಕೆ ಟ್ರೈ ಮಾಡಬಾರ್ದು? ಏಕೆಂದರೆ ಯೂನಿವರ್ಸ್ ನಮಗೆ ಯಾವಾಗಲೂ ಚಾನ್ಸ್ ಕೊಡ್ತಾ ಇರುತ್ತಂತೆ ನಮ್ಮ ಲೈಫನ್ನು ಚೆನ್ನಾಗಿ ಮಾಡ್ಕೊಳ್ಳೋಕೆ, ನಾವು ಆನಂದವಾಗಿರೋಕೆ. ಯಾಕೆ ನೀವು ಮೆಡಿಟೇಷನ್ ಟ್ರೈ ಮಾಡಬಾರ್ದು? Just give a try. Twenty one days try ಮಾಡಿ. ಎಷ್ಟು ನಿಮ್ಮ ಏಜ್ ಎಷ್ಟಿದೆ ಅಷ್ಟೊತ್ತು. ಟ್ವೆಂಟಿ ಒನ್ ಡೇಸ್ ಆದಮೇಲೆ ನಿಮಗೆ ಯಾವ ಒಂದು ಪರ್ಸೆಂಟು ನಿಮಗೆ ಡಿಫ್ರೆನ್ಸ್ ಗೊತ್ತಾಗಿಲ್ಲ ಅಂದರೆ ನೀವು ಮಾಡೋಕ್ಕೆ ಹೋಗಬೇಡಿ. ಸೊ ಆ ಕೊರಗು ಲಾಸ್ಟ್ವರೆಗೂ ಉಳಿಬಾರ್ದಂತೆ. ಅರೆ ಬೇರೆಯವ್ರಿಗೋ ಮಾತು ಕೇಳಿ ನಾನು ನನ್ನ ಲೈಫಲ್ಲಿ ಏನೂ ಟ್ರೈ ಮಾಡಲಿಲ್ವಲ್ಲ ಅಂತ. ಸೊ ಇನ್ನೂ ಎಷ್ಟು ದಿನ ಅಂತ ಬೇರೆಯವ್ರಿಗೋಸ್ಕರ ಜೀವಿಸ್ತೀರಲ್ವಾ? ಸೊ ಇವತ್ತೇ ಸ್ಟಾರ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಮೆಡಿಟೇಷನ್ ಯಾರು ಹೊಸದಾಗಿ ಸ್ಟಾರ್ಟ್ ಮಾಡಬೇಕಂತಿದ್ದೀರಾ ಅಥವಾ ಮೆಡಿಟೇಷನ್ ರೆಗ್ಯುಲರಾಗಿ ಹೇಗೆ ಮಾಡ್ಕೋಬೇಕು ಅನ್ನೋ ಇನ್ಫಾರ್ಮೇಷನನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತಾರೆ, ಮೇಡಮ್ ಮೆಡಿಟೇಷನ್ ಮಾಡಬೇಕಾದಾಗ ಏನಾದರೂ ಅಂದ್ಕೊಂಡು ಮಾಡಬೇಕಾ, ಯಾವ ಕಡೆ ಕುತ್ಕೊಂಡು ಮಾಡಬೇಕು, ಬೆಳಿಗ್ಗೆ ಮಾಡಬೇಕಾ ರಾತ್ರಿ ಮಾಡಬೇಕಾ? ಇವಾಗ ನಿಮಗೇನೋ ಒಂದು ಬಾಡಿ ಪೇನ್ ಇದೆ, ಓಕೆ, ನಿಮಗೆ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ನುಂಗಂತ, ಅದನ್ನು ಟೆಂಪ್ರರಿ ಹೀಲ್ ಮಾಡೋಕ್ಕೆ, ಪೇನ್ ಕಮ್ಮಿ ಆಗೋಕ್ಕೆ. ನೀವು ಅದನ್ನು ಕೇಳ್ತೀರಾ ಡಾಕ್ಟ್ರ್ ಹತ್ರ, ಡಾಕ್ಟರ್ ಇದನ್ನು ಸೀದಾ ಇಟ್ಕೊಂಡು ನುಂಗ್ಬೇಕಾ, ಉದ್ದ ಇಟ್ಕೊಂಡು ನುಂಗ್ಬೇಕಾ, ಇದನ್ನು ಬೆ ಕುಟ್ಕೊಂಡು ನುಂಗ್ ಕುಡಿಬೇಕಾ ಅಥವಾ ಹಾಗೆ ನುಂಗ್ಬಿಡ್ಬೇಕಾ, ನೀರು ಹಾಕ್ಕೊಂಡು ನುಂಗ್ಬೇಕಾ? ಟ್ಯಾಬ್ಲೆಟ್ ಯಾವುದೇ ಥರ ತೊಗೊಂಡ್ರು ಅದು ನಿಮಗೆ ವರ್ಕ್ ಮಾಡುತ್ತಲ್ವ, ಟೆಂಪರವರಿಯಾಗಿ ರಿಲೀಫ್ ಮಾಡುತ್ತಲ್ವ? ಅದೇ ರೀತಿಯಾಗಿ ಮೆಡಿಟೇಷನ್ ನೀವು ಯಾವುದೇ ರೀತಿಯಿಂದ ಮಾಡಿದ್ರೂ ಅದು ನಿಮಗೆ ಹೀಲ್ ಆಗ್ತಾ ಬರುತ್ತೆ. ಯಾಕೆ ಅಂತಂದರೆ ನೀವು ಮೆಡಿಟೇಷನ್ ಮಾಡಿದಾಗ ನಿಮ್ಮ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗುತ್ತೆ, ನಿಮ್ಮ ಟೆನ್ಷನ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಗುಡ್ಡೆ ಹಾಕ್ಕೊಂಡು ಕುತ್ಕೊಂಡಿರ್ತೀರಲ್ವ, ಎಮೋಷನ್ಸ್ ಎಲ್ಲವೂ ಕೂಡ ಹೊರಗಡೆ ಹಾಕ್ತಾ ಇರುತ್ತೆ. ಸೊ ನೀವು ಯಾವುದೇ ರೀತಿಯಿಂದ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದ್ರೂ ನಿಮಗೆ ಆ ಬೆನಿಫಿಟ್ ಆಗೇ ಆಗುತ್ತೆ. ಆ್ಯಂಡ್ ಮೆಡಿಟೇಷನಿಂದ ಕೆಟ್ಟದಾಗಿದೆ ಅಂತ ನಾನು ಇವತ್ತಿನವರೆಗೂ ಯಾರ ಬಾಯಲ್ಲೂ ಕೇಳಿಲ್ಲ. ಎಲ್ಲರ ಬಾಯಲ್ಲೂ ಕೂಡ ನಂದು ಎಷ್ಟೋ ಹೆಲ್ತ್ ಇಂಪ್ರೂವ್ ಆಗಿದೆ, ನಾನು ಖುಷಿ ಖುಷಿಯಿಂದ ಇರ್ತಾ ಇರೋಕ್ಕೆ ಸಾಧ್ಯ ಆಗ್ತಾಯಿದೆ, ನಾನು ಡಿಪ್ರೆಷನ್ನಿಂದ ಹೊರಗಡೆ ಬಂದಿದ್ದೀನಿ, ಈ ಥರ ಲಕ್ಷಗಟ್ಟಲೆ ಎಕ್ಸ್ಪೀರಿಯನ್ಸ್ನ ನಾನು ಕೇಳಿದ್ದೀನಿ. ಸೊ ಹೇಗೆ ಮೆಡಿಟೇಷನ್ ಸ್ಟಾರ್ಟ್ ಮಾಡಬೇಕು? That's okay. First thing ನಿಮ್ಮ ತಲೆಯಲ್ಲಿ ಏನಿರಬೇಕು, ನಾನು ನನಗೋಸ್ಕರ ಮೆಡಿಟೇಷನ್ ಮಾಡ್ತೀನಿ, ನೆಮ್ಮದಿಗೋಸ್ಕರ, ನನ್ನ ಆನಂದಕ್ಕೋಸ್ಕರ ನಾನು ಮೆಡಿಟೇಷನ್ ಮಾಡ್ತೀನಿ. ಬೇರೆಯವರು ನನ್ನ ಬಗ್ಗೆ ಏನು ಅಂದ್ಕೊಂಡ್ರು ನನಗೇನು ಡಿಫ್ರೆನ್ಸ್ ಆಗಲ್ಲ, ಯಾಕಂದರೆ ಇದು ನನ್ನ ಜೀವನ ಅಲ್ವಾ, ಇದು ನನ್ನ ರೆಸ್ಪಾನ್ಸಿಬಿಲಿಟಿ ಕರೆಕ್ಟ್ ಹಾದಿಲಿ ಕರ್ಕೊಂಡು ಹೋಗೋಕ್ಕೆ. ಆ್ಯಂಡ್ ನೀವು ಒಂದು ಟ್ವೆಂಟಿ ಒನ್ ಡೇಸ್ ಅಥವಾ ಫಾರ್ಟಿ ಒನ್ ಡೇಸ್ ನೀವು ಅಂದ್ಕೊಳ್ಳಿ, ಏನೇ ಆದರೂ ನಾನು ಈ ಫಾರ್ಟಿ ಒನ್ ಡೇಸ್ ಮೆಡಿಟೇಷನ್ ಮಾಡೇ ಮಾಡ್ತೀನಿ ಅಂತ. ಓಕೆ, ನಿಮಗೆ ಫಾರ್ಟಿ ಒನ್ ಡೇಸ್ ತುಂಬ ಲಾಂಗ್ ಆಯಿತು, ನನಗೆ ಒಂದು ಕಮಿಟ್ ಮಾಡಿದ ಮೇಲೆ ನನಗೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಒಂದೊಂದೇ ದಿನ ತಗೊಳ್ಳಿ. ಕಂಟಿನ್ಯೂಸ್ ಫಾರ್ಟಿ ಒನ್ ಡೇಸಲ್ಲಿ ಇವತ್ತು ನಾನು ಮೆಡಿಟೇಷನ್ ಮಾಡಿದೆ, ಸೊ ನೆಕ್ಸ್ಟ್ ದಿನ ನನಗೆ ಮಾಡೋಕ್ಕೆ ಮನಸ್ಸೇ ಇಲ್ಲ, ಆದರೂ ಏನು ಅನ್ಕೋಬೇಕು, ಓಕೆ ಇವತ್ತೊಂದು ದಿವಸ ಮಾಡಿಬಿಡೋಣ, ಓಕೆ ಇವತ್ತೊಂದು ದಿವಸ ಮಾಡೋಣ, ನಾಳೆ ನಾಳೆ ನೋಡ್ಕೊಳ್ಳೋಣ. ಸೊ ಈ ಟ್ರಿಕ್ ನಮ್ಮ ಮೈಂಡನ್ನು ಕನ್ವಿನ್ಸ್ ಮಾಡಿ ಟ್ರಿಕ್ ಮಾಡಬೇಕಷ್ಟೆ, ಫಾರ್ಟಿ ಒನ್ ಡೇಸಲ್ಲ ಇವತ್ತೊಂದು ದಿವಸ ಅಂತ. ಸೊ ಇದೇ ಟ್ರಿಕ್ಕನ್ನು ಫಾರ್ಟಿ ಒನ್ ಡೇಸ್ ನೀವು ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಬಿಗಿನರ್ಸ್ಗೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ರೆ ಮೆಡಿಟೇಷನ್ ಅಂತಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ತೀರಲ್ವ, ಸ್ನಾನ ಮಾಡಿದ ತಕ್ಷಣ ಮೆಡಿಟೇಷನಿಗೆ ಕೂತ್ಕೊಳ್ಳಿ. ಒಂದು ಕಾಮಾಗಿರೋ ಪ್ಲೇಸಲ್ಲಿ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಪ್ಲೇಸಲ್ಲಿ, ಅಥವಾ ನಿಮ್ಮ ಬೆಡ್ ಮೇಲೆ ನಿಮಗೆ ಇಷ್ಟವಾದ ಪ್ಲೇಸ್ ಅಂತ ಒಂದಿರುತ್ತಲ್ವ ಮನೆಯಲ್ಲಿ, ಡೈಲಿ ಫಾರ್ಟಿ ಒನ್ ಡೇಸ್ ಅದೇ ಪ್ಲೇಸಲ್ಲಿ ಕೂತ್ಕೊಳ್ಳಿ. ಸೊ ಬೆಳಗ್ಗೆ ಸ್ನಾನ ಹೇಗೆ ಒಂದು ರೊಟೀನ್ ಅಲ್ವಾ, ಸ್ನಾನ ಆದ ತಕ್ಷಣ ಇದು ಒಂದು ರೊಟೀನ್ ಅಂತ ನೀವು ಮಾಡ್ಕೊಳ್ಳಿ. ಸೊ ಒಂದು ಹದಿನೈದು ನಿಮಿಷ, ಒಂದು ಇಪ್ಪತ್ತು ನಿಮಿಷ ಬೇಗ. ಸೊ ಇವಾಗ ನಿಮ್ಮ ಲೈಫ್ ರೊಟೀನ್ ಹೆಂಗಿದೆ ಅಲ್ವಾ, ಅದಕ್ಕಿಂತ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಬೇಗ ಸ್ಟಾರ್ಟ್ ಮಾಡಿ ನಿಮ್ಮ ದಿನಾನ. ಆ್ಯಂಡ್ ಸ್ನಾನ ಮಾಡಿ ಯಾವಾಗ ಮೆಡಿಟೇಷನ್ಗೆ ಕೂಡ್ತೀವಲ್ವ, ಬೇಗ ಮೆಡಿಟೇಷನ್ ಆಗುತ್ತೆ. ಆ್ಯಂಡ್ ಮೆಡಿಟೇಷನ್ ಮಾಡಬೇಕಾದ್ರೆ ನಿಮಗೆ ಆಲೋಚನೆಗಳು ಬಂದೇ ಬರುತ್ತೆ. ನಿಮಗೆ ಆಲೋಚನೆಗಳು ಬಂದಾಗ ಏನಾಗುತ್ತೆ, ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಧ್ಯಾನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನ್ಕೊತೀರಿ. ಸೊ ಏನು ಹೇಳ್ತಾರೆ, ಒಂದು ತಾಸಿಗೆ ಆರು ಸಾವಿರ ಆಲೋಚನೆಗಳು ಬರುತ್ತಂತೆ. ನಿಮ್ಮ ಆಲೋಚನೆಗಳನ್ನು ನೀವು ಕೌಂಟ್ ಮಾಡಿ, ಅದು ಒಂದು ನೂರು, ಅಬ್ಬಬ್ಬ ಅಂದರೆ ಐದುನೂರು ಆಲೋಚನೆಗಳು ಬಂದಿರ್ಬೋದು ನಿಮ್ಗೆ ಒಂದು ತಾಸಲ್ಲಿ. ಅಂದರೆ ಒಂದು ಹದಿನೈದು ನಿಮಿಷ ನೀವು ಆಲೋಚನೆ ಮಾಡಿದ್ದೀರಾ, ನಲವತ್ತೈದು ನಿಮಿಷ ನೀವು ಧ್ಯಾನವನ್ನು ಮಾಡ್ತಾ ಇದ್ದೀರಾ, ಅದ್ರ ಮೇಲೆ ನೀವು ಫೋಕಸ್ ಮಾಡಲ್ಲ. ಸೊ ಅದಕ್ಕೆ that's okay, ಆಲೋಚನೆಗಳು ಬರ್ತಾ ಇದೆನಾ, that's okay, ಧ್ಯಾನ ಮಾಡಿ. ಕಾನ್ಸಂಟ್ರೇಷನ್ ಆಗ್ತಾ ಇಲ್ವಾ, that's okay, ಧ್ಯಾನ ಮಾಡಿ. ಏನು ಎಕ್ಸ್ಪೆಕ್ಟ್ ಮಾಡದೆ, ನಾವೆಲ್ಲ ಏನು ಅನ್ಕೊತೀವಿ, ಧ್ಯಾನ ಮಾಡಬೇಕು ಅಂದ ತಕ್ಷಣ ನಾನು ಕಣ್ಮುಚ್ಕೊಂಡ ತಕ್ಷಣ ನಾನು ಥಾಟ್ಲೆಸ್ ಸ್ಟೇಟಿಗೆ ಹೋಗಬೇಕು ಅಂತ ಅಲ್ವಾ. ಪ್ರತಿಯೊಬ್ಬ ಮೆಡಿಟೇಟರ್ ಬಿಗಿನರ್ಸ್ಗೂ ಅದೊಂದು ಇರುತ್ತೆ, ನಾನು ಧ್ಯಾನ ಅಂದರೆ ಕಣ್ಮುಚ್ಕೊಂಡ ತಕ್ಷಣ ಆಲೋಚನೆ ರಹಿತ ಸ್ಥಿತಿಗೆ ಹೋಗಬೇಕು.
ಇವಾಗ ಒಬ್ಬರು ಸಂಗೀತ ಕಲಿಬೇಕು ಅನ್ಕೊತಾರೆ. ಓಕೆ, ಫಸ್ಟ್ ದಿನ ಸ್ಟಾರ್ಟ್ ಮಾಡ್ತಾರೆ, ಅವರಿಗೆ ರಾಗ ತಾಳ ಯಾವುದೂ ಬರೋದಿಲ್ಲ. ಅದೇ ಒಂದು ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ಅವರ ಸಂಗೀತದ ಹೆಂಗಿರುತ್ತೆ ಹೇಳಿ, ಅದೇ ರೀತಿಯಾಗಿ ಆಲೋಚನಾ ರಹಿತ ಸ್ಥಿತಿಗೆ ತಲುಪಬೇಕಂದ್ರೂ ಕೂಡ ಅದರದ್ದೇ ಆದ ಸಾಧನೆ, ಡೈಲಿ ಸಾಧನೆ. ಹೇಗೆ ನಾವು ಸಂಗೀತ ಪಾಂಡಿತ್ಯ ಆಗಬೇಕು ಅಂದರೆ ಡೈಲಿ ಸಂಗೀತ ಹಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕಲ್ವ, ಅದೇ ರೀತಿಯಾಗಿ ಧ್ಯಾನ ಮಾಡೋದು ಅಷ್ಟೇ. ಆಲೋಚನಾ ರಹಿತ ಸ್ಥಿತಿಗೆ ಹೋಗಬೇಕು ಅಂದರೆ ಅದರದ್ದೇ ಆದ ಸಾಧನೆ ಬೇಕು. ಇನ್ನು ನನಗೂ ಕೂಡ ಎಷ್ಟೋ ಸಾರಿ ಕಣ್ಮುಚ್ಕೊಂಡಾಗ ಎಷ್ಟೋ ಆಲೋಚನೆಗಳು ಬರುತ್ತೆ. ಏನು ಮಾಡಬೇಕು ಆಲೋಚನೆ ಬಂದಾಗ? ನಿಮ್ಮ ಸಹಜವಾದ ಉಸಿರಾಟವನ್ನು ಗಮನಿಸಬೇಕು. ಇದೇ ಬ್ರೆತ್ ಮೆಡಿಟೇಷನ್, ಆನಾಪಾನಸತಿ ಮೆಡಿಟೇಷನ್ ಅಂತಾರೆ. ಮೆಡಿಟೇಷನ್ ವಿಧಾನ ಆನಾಪಾನಸತಿ. ಓಕೆ, ತುಂಬ ಜನ ಧ್ಯಾನ ಅಂದರೆ ಏನು ಅನ್ಕೊತಾರೆ, ಅದು ಒಂದು ಪ್ರಾಸೆಸ್, ನಿನ್ನ ಉಸಿರಾಟವನ್ನು ಗಮನಿಸಬೇಕು ಅದು ಅಂತ. ನಿಜವಾದ ಧ್ಯಾನ ಏನು ಅಂದರೆ ನಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ಪ್ರೆಸೆಂಟ್ ಮೂಮೆಂಟಲ್ಲಿ ಇಟ್ಕೋಬೇಕು, ಅದೇ ಧ್ಯಾನ. ಈ ಧ್ಯಾನ ಮಾಡೋಕ್ಕೆ, ಈ ಪ್ರೆಸೆಂಟ್ ಮೂಮೆಂಟಲ್ಲಿ ಇರೋಕ್ಕೆ ನಾವೇನು ಮಾಡ್ತೀವಿ, ನಮ್ಮ ಉಸಿರಾಟವನ್ನು ಗಮನಿಸ್ತೀವಿ. ನೀವು ಸುಮ್ಮನೆ ಕುತ್ಕೊಂಡಾಗ ನೀವು ಆಲೋಚನೆ ಮಾಡಿ ಗಮನಿಸಿ, ನಿಮ್ಮ ಮನಸ್ಸು ಪಾಸ್ಟ್ಗೆ ಹೋಗ್ತಾ ಇರತ್ತೆ, ಇಲ್ಲ ಫ್ಯೂಚರ್ಗೆ ಹೋಗ್ತಾ ಇರತ್ತೆ. ಅಂದರೆ ನಿಮ್ಮ ಮನಸ್ಸು ಅಲಿತಾ ಇದೆ, ಈ ಪ್ರೆಸೆಂಟ್ ಮೂಮೆಂಟಲ್ಲಿಲ್ಲ, ಈ ಪ್ರಸ್ತುತ ಕ್ಷಣದಲ್ಲಿಲ್ಲ. ಸೊ ನಿಮ್ಮ ಮನಸ್ಸನ್ನು ಧ್ಯಾನದಲ್ಲಿ ಇರಿಸ್ಬೇಕು, ಈ ಪ್ರೆಸೆಂಟ್ ಮೂಮೆಂಟಲ್ಲಿ ಇರಿಸ್ಬೇಕು ಅಂದರೆ ಒನ್ not eight techniques ಇದೆ ಅಂತೆ. ಅದರಲ್ಲಿ ಅತಿ ಸುಲಭವಾದ ಮಾರ್ಗ ಒಂದು ಟೆಕ್ನಿಕ್ ಅಂದರೆ ಬ್ರೆತ್ ಮೆಡಿಟೇಷನ್. ಅಂದರೆ ಸಹಜವಾಗಿ ನಡೀತಾ ಇರೋ ನಿಮ್ಮ ಉಸಿರಾಟವನ್ನು ನೀವು ಗಮನಿಸಬೇಕು. ಸೊ ನಿಮಗೆ ಗೊತ್ತಾಗ್ತಾ ಇಲ್ಲ ಹೇಗೆ ಸಹಜವಾಗಿ ಉಸಿರಾಟ ಗಮನಿಸಬೇಕು ಅಂದರೆ ಕಣ್ಮುಚ್ಕೊಂಡು ಕುತ್ಕೋಬೇಕು, ರಿಲ್ಯಾಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ನಿಮಗೆ ಟಕ್ಕಂತ ಆಲೋಚನೆ ಬರುತ್ತೆ ಅಂದ್ಕೊಳ್ಳಿ, ಉಸಿರಾಟವನ್ನು ಗಮನಿಸಬೇಕು. ಗೊತ್ತಾಗ್ತಾ ಇಲ್ವಾ ಅಂದರೆ ನಿಮ್ಮ ಇಂಡೆಕ್ಸ್ ಫಿಂಗರನ್ನು ನಿಮ್ಮ ಮೂಗಿನ ಕೆಳಗಡೆ ಇಟ್ಕೋಬೇಕು. ಉಸಿರು ಬಿಟ್ಟಾಗ ನಿಮಗೆ ಬೆಚ್ಚನೆ ಶಬ್ದ ಸ್ಪರ್ಶ ಬರುತ್ತೆ. ಉಸಿರು ತೊಗೊಂಡಾಗ ಆ ಸ್ಪರ್ಶ ಇರಲ್ಲ, ಆ ಸ್ಪರ್ಶವನ್ನು ಗಮನಿಸ್ತಾ ಹೋಗಿ. Daily fifteen minutes twenty minutes twenty ಮಿನಿಟ್ಸಿಂದ start ಮಾಡಿ, ಅಥವಾ ನಿಮ್ಮ ಏಜ್ ಎಷ್ಟಿದೆ ಸ್ಟಾರ್ಟ್ ಮಾಡಿ. ಫಸ್ಟ್ ವೀಕ್ ಟ್ವೆಂಟಿ ಮಿನಿಟ್ಸ್ ಮಾಡಿ, ಸೆಕೆಂಡ್ ವೀಕ್ ಥರ್ಟಿ ಮಿನಿಟ್ಸ್ ಮಾಡಿ, ಮತ್ತು ಥರ್ಡ್ ವೀಕ್ ಮತ್ತೊಂದು ಐದು ನಿಮಿಷ ಜಾಸ್ತಿ ಮಾಡಿ. ಸೊ ನಿಮ್ಮ ಮಾಡ್ ನಿಮ್ಮ ಬಾಡಿ, ನಿಮ್ಮ ಮೈಂಡ್, ನಿಮ್ಮ ಸೋಲನ್ನು ಟ್ರೈನ್ ಮಾಡಿ ಮೆಡಿಟೇಷನ್ ಮಾಡ್ತಾ. ಒಂದೇ ಸಲ ಒನ್ ಅವರ್ ಟೂ ಅವರ್ಸ್ ಅಂದರೆ ನಿಮಗೆ ಕಷ್ಟ ಅನಿಸ್ಬೋದು. ಸ್ವಲ್ಪ ಸ್ವಲ್ಪ ನೀವು ಮಾಡ್ತಾ ಹೋಗಿ, ಒಂದು ದಿವಸನೂ ಬಿಡದೆ. ಯಾವಾಗಲೂ ಕೂಡ ಆರಾಮವಾಗಿ ಕುತ್ಕೋಬೇಕು. ಅದಕ್ಕೆ ಹೇಳ್ತಾರೆ ಸುಖ ಆಸನದಲ್ಲಿ ಕುತ್ಕೋಬೇಕು, ಆರಾಮವಾಗಿ ಹಿಂದೆ ಬೆನ್ನಿಗೆ ಅಂಟ್ಕೊಂಡು ನಿಮ್ಮ ಬೆನ್ನನ್ನು ಕಂಪ್ಲೀಟ್ ಹಿಂಗ್ ಕಂಪ್ಲೀಟ್ ಈ ಥರ ಸ್ಟ್ರೇಟ್ ಮಾಡದೆ ರಿಲ್ಯಾಕ್ಸ್ ಆಗಿ ಕುತ್ಕೊಂಡು, ರಿಲ್ಯಾಕ್ಸ್ ಆಗಿ ಹೇಳ್ತಾ ಇದ್ದೀನಿ. ಮತ್ತೆ ಆಲೋಚನೆಗಳು ಬಂದೇ ಬರುತ್ತೆ.
ನಿಮ್ಮ ಮೈಂಡ್ ಡೈವರ್ಟ್ ಆಗೇ ಆಗುತ್ತೆ. ಆಲೋಚನೆಗಳು ಬಂದ ತಕ್ಷಣ ಉಸಿರಾಟವನ್ನು ನೀವು ಗಮನಿಸ್ತಾ ಹೋಗಿ. ಮನೇಲಿ ಏನಾದರೂ ಸೂತಕ ಬಂದಿದ್ರೆ ಅಥವಾ ಪೀರಿಯಡ್ಸ್ ಆಗಿದ್ರೆ ಯಾವ ದಿನ ಬೇಕಾದರೂ ಮಾಡ್ಬೋದು. ಧ್ಯಾನಕ್ಕೆ ಯಾವ ನಿಯಮ, ಯಾವ ಪದ್ಧತಿ ಇಲ್ಲ. ನೀವು ನಿಮ್ಮ ಟೈಮನ್ನು ಇನ್ವೆಸ್ಟ್ ಮಾಡಬೇಕು ಅಷ್ಟೆ. ಸೊ ಆ ಅವೇರ್ನೆಸ್ಸನ್ನು ಬೆಳೆಸ್ಕೋಬೇಕು. ಕಣ್ಮುಚ್ಚಿದ ತಕ್ಷಣ, ಆಲೋಚನೆಗಳು ಬಂದ ತಕ್ಷಣ ಉಸಿರಾಟವನ್ನು ಗಮನಿಸಬೇಕು. ಆಲೋಚನೆಗಳು ಹೋಯ್ತಾ ಮತ್ತೆ ರಿಲ್ಯಾಕ್ಸ್ ಆಗಬೇಕು. ಏನು ಯೋಚನೆ ಮಾಡದೆ ನಿಮ್ಮ ಮೈಂಡನ್ನು ಸ್ಟಿಲ್ಲಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಅವಾಗೇನಾಗುತ್ತೆ, ನಮ್ಮ ಬ್ರೈನ್ ವೇವ್ಸನ್ನು ರಿಲೀಸ್ ಮಾಡ್ತಾ ಇರ್ತಂತೆ. ಆ ಹೈಯೆಸ್ಟ್ ತೀಟಾ ವೇವ್ಸ್ಗೆ ಟಚ್ ಮಾಡುತ್ತಂತೆ. ಯಾವಾಗ ನಮ್ಮ ಬ್ರೈನ್ ವೇವ್ಸ್ ಆ ಥರ ಬರುತ್ತೋ, ನಮ್ಮ ಮೈಂಡ್ ನಮ್ಮ ನಮ್ಮೊಳಗಡೆ ನಮಗೆ ಗೊತ್ತಿಲ್ಲಾರ್ದಂಗೆ ಒಂದು ಹೀಲಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ತಂತಾನೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಟೆನ್ಷನ್ಸ್ ಕಮ್ಮಿ ಆಗುತ್ತೆ. ಆ್ಯಂಡ್ ಬರೇ ನಿಮ್ಮ ಫಿಸಿಕಲ್ ಹೆಲ್ತ್ ಅಲ್ಲ, ನಿಮ್ಮ ಮೆಂಟಲ್ ಹೆಲ್ತ್ನು ಎಷ್ಟೋ ಇಂಪ್ರೂವ್ ಆಗ್ತಾ ಬರುತ್ತೆ. ಆ್ಯಂಡ್ ಏನಂತ ಹೇಳಿದ್ರೆ, ನಿಮ್ಮ ಎರಡು ಕೈಗಳನ್ನು ಈ ಥರ ಲಾಕ್ ಮಾಡ್ಕೋಬೇಕು. ನಿಮ್ಮ ಕಾಲುಗಳನ್ನು ಕ್ರಾಸ್ ಮಾಡಿ ಕಣ್ಣು ಮುಚ್ಚಬೇಕಷ್ಟೆ, ಕಣ್ಣು ತೆಗಿಬಾರ್ದು. ಸೊ ನಿಮಗೆ ಇನ್ನೂ ಕಷ್ಟ ಆಗ್ತಾ ಇದೆ, ಕಣ್ಣು ತೆಗಿಯೋಕೆ ಕಣ್ಣು ತೆಗಿಬೇಕು ತೆಗಿಬೇಕು ಅನ್ನಿಸ್ತಾ ಇದೆ, ಆ ಟ್ವೆಂಟಿ ಮಿನಿಟ್ಸ್ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ನೀವು ಒಂದು ದುಪಟ್ಟ ತೊಗೊಂಡು ನಿಮ್ಮ ಕಣ್ಣನ್ನು ಕಟ್ಕೊಂಡ್ಬಿಡ್ಬೋದು. ನನಗೆ ಗೊತ್ತಿರೋರು ಅವ್ರಿಗೆ five or six hours meditation ಮಾಡಬೇಕು ಡೈಲಿ ಅಂತ ಅನಿಸ್ತಂತೆ. ಆದರೆ ಬಾಡಿ ಮನಸ್ಸು ಸಪೋರ್ಟ್ ಮಾಡ್ತಾಯಿಲ್ಲ. ಅದಕ್ಕೆ ಅವ್ರು ಏನು ಮಾಡಿದ್ರಂತೆ, ಅವರ ಅಮ್ಮನ ಕರೆದು ಇಟ್ಟು ಕೈ ನನ್ನ ಚೇ ನನ್ನ ಚೇರ್ಗೆ ನನ್ನ ಕೈ ಕಟ್ಬಿಡು, ನನ್ನ ಕಣ್ಣು ಕಟ್ಬಿಡು, ಐದು ತಾಸು ಆದಮೇಲೆ ನೀನು ಬಂದು ಬಿಡಿಸ್ಬೇಕು ಅಂತ ಹೇಳಿದ್ರೆ. ನೋಡಿ, ಅಷ್ಟು ಡೆಡಿಕೇಶನ್ ಇರಬೇಕು. ನಮ್ಮ ಲೈಫನ್ನು ನಾವು ಚೇಂಜ್ ಮಾಡ್ಕೊಳ್ಳೇಬೇಕು, ನನ್ನ ಲೈಫನ್ನು ನಾನು ಬದಲಾಯಿಸ್ಕೊಳ್ಳೇಬೇಕು ಅಂತ ಇಷ್ಟು ಹಠವಾಗಿ ನೀವು ಕೂಡ್ತಿರಲ್ವಾ, ಯೂನಿವರ್ಸ್ ಅಷ್ಟೇ ಹಠದಿಂದ ನಿಮ್ಮ ಲೈಫಲ್ಲಿ ಒಳ್ಳೆ ವಿಷಯಗಳನ್ನು ತಂದುಕೊಡುತ್ತಂತೆ. ಯಾಕಂದರೆ ಯೂನಿವರ್ಸ್ ಒಂದು ಮಿರರ್ ಥರ. ನಾನು ಕಾಮ್ ಆಗಿದ್ದೀನಿ, ನಾನು ಎಫರ್ಟ್ಸ್ ಹಾಕ್ತಾಯಿದ್ದೀನಿ, ನನ್ನ ಎಲ್ಲ ಮೆಂಟಲ್ ಹೆಲ್ತ್ ಚೆನ್ನಾಗಿರಬೇಕು ಅಂತಂದರೆ ಅಷ್ಟೇ ಸಪೋರ್ಟ್ ಮಾಡುತ್ತಂತೆ. ನೇಚರ್ ಕೂಡ ನಮಗೆ ಅಷ್ಟೇ ಸಪೋರ್ಟ್ ಮಾಡುತ್ತೆ. ಅದಕ್ಕೆ ಹೇಳ್ತಾರಲ್ವ, you can heal your life. ನಿನ್ನ ಜೀವನವನ್ನು ನೀನೇ ಹೀಲ್ ಮಾಡ್ಕೋಬೋದು. ಹೇಗೆ? ಒಂದು ನಯಾ ಪೈಸಾ ದುಡ್ಡು ಖರ್ಚಿಲ್ಲದೆ ಕಣ್ಮುಚ್ಕೊಂಡು ನಿನಗೋಸ್ಕರ ನೀನು ಟೈಮ್ ಸ್ಪೆಂಡ್ ಮಾಡು. ಸೊ ಯಾರೆಲ್ಲ ಹೇಳ್ತಾರಲ್ವ ಏನಾಗ್ಬಿಡುತ್ತೆ ಕಣ್ಮುಚ್ಕೊಂಡು ಅಂತ, ನಾನು ಅವ್ರಿಗೆ ಚಾಲೆಂಜ್ ಮಾಡ್ತಿದ್ದೀನಿ. ನೀವು ಒಂದು ಟ್ವೆಂಟಿ ಒನ್ ಡೇಸ್ ಮಾಡಿ, ಒಂದು ಫಾರ್ಟಿ ಒನ್ ಡೇಸ್ ಮಾಡಿ ಹಾನೆಸ್ಟಾಗಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಮೆಡಿಟೇಷನ್ ಮಾಡಿದ್ರೆ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ. ಏಕೆಂದರೆ ಇದೊಂದು ಬ್ಯೂಟಿಫುಲ್ ಲೈಫ್ ಅಲ್ವಾ, ಇದನ್ನು ಬರೇ ಕಷ್ಟದಲ್ಲಿ, ನೋವಲ್ಲಿ, ದುಃಖದಲ್ಲಿ ಕಳೆದ್ರೆ ಇದಕ್ಕೊಂದು ಮೀನಿಂಗ್ ತರಬೇಕಲ್ವ. ಆ ಮೀನಿಂಗ್ ಕಂಡ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡೋದೇ ಈ ಮೆಡಿಟೇಷನ್. ಆ್ಯಂಡ್ ಮೆಡಿಟೇಷನ್ ಮಾಡಬೇಕಾದ್ರೆ ನಿಮಗೆ ತುಂಬ ನಿದ್ದೆ ಬರೋದಾಗಲಿ, ತೂಕುಡಿಕೆ ಬರೋದಾಗಲಿ ಆಗ್ತಾ ಇರುತ್ತೆ, ಅಥವಾ ತಲೆ ಭಾರ ಆಗುತ್ತೆ.
ಬಾಡಿ ಪೇನ್ಸ್ ಬರುತ್ತೆ. ಇವೆಲ್ಲವೂ ಕೂಡ ಕರೆಕ್ಟಾಗಿ ಧ್ಯಾನ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಸಿಗ್ನಲ್ಸ್. ಸೊ ಏನೇ ಆದ್ರೂ ಕೂಡ ಈ ಟ್ವೆಂಟಿ ಒನ್ ಡೇಸ್ ಅಥವಾ ಫಾರ್ಟಿ ಒನ್ ಡೇಸ್ ನಾನು ಮೆಡಿಟೇಷನ್ ಮಾಡೇ ಮಾಡ್ತೀನಿ ಅಂತ ಮೆಡಿಟೇಷನ್ ಸ್ಟಾರ್ಟ್ ಮಾಡಿ. Just observe your natural breath. Okay, ನಿಮಗೆ ಹಂಗೆ ಕುತ್ಕೊಳಕ್ಕೆ ಆಗ್ತಾ ಇಲ್ವಾ? ಮ್ಯೂಸಿಕ್ ಹಾಕ್ಕೊಳ್ಳಿ, ಒಂದು ಪ್ಲೇ ಲಿಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಹಾಡುಗಳು ಮ್ಯೂಸಿಕ್ಗಳ ಪ್ಲೇ ಲಿಸ್ಟ್ ಮಾಡ್ಕೊಳ್ಳಿ, ಒಂದು ಹಾಫ್ ಆನ್ ಅವರ್ ಬರೋ ಥರ. ಓಕೆ, ಆ ಮ್ಯೂಸಿಕ್ಕನ್ನು ಹಾಕ್ಕೊಂಡು ನೀವು ಮೆಡಿಟೇಷನ್ ಮಾಡಿ. ಸೊ ನೀವು ಮ್ಯೂಸಿಕ್ ಕೇಳ್ತಾ ಕೇಳ್ತಾ ಪ್ರೆಸೆಂಟ್ ಮೂಮೆಂಟಲ್ಲೇ ಇರ್ತೀರ ಅಲ್ವಾ? ನಮಗಿಲ್ಲಿ ಏನು ಟ್ರಿಕ್ಕು, ಪ್ರೆಸೆಂಟ್ ಮೂಮೆಂಟಲ್ಲಿ ಇರಬೇಕಷ್ಟೆ. ಸೊ ಮ್ಯೂಸಿಕ್ ಪ್ಲೇ ಮಾಡ್ಕೋಬೋದು, ಯಾವ ಥರ ಖುಷಿ ಆಗುತ್ತೆ, ಕಂಫರ್ಟಬಲ್ ಇರುತ್ತೆ, ಆ ಥರ ನೀವು ಸ್ಟಾರ್ಟ್ ಮಾಡಿ. ಸೊ ನನ್ನ ಆಸೆನೂ ಕೂಡ ಅದೇ, ಧ್ಯಾನ ಮಾಡಿ ಎಷ್ಟೆಲ್ಲ ನನ್ನ ಜೀವನವನ್ನು ಬದಲಾಯಿಸ್ಕೊಂಡಿದ್ದೀನಿ, ಅದೇ ರೀತಿಯಾಗಿ ಎಲ್ಲರೂ ಧ್ಯಾನ ಮಾಡಿ ಅವರ ಲೈಫನ್ನು ಬ್ಯೂಟಿಫುಲ್ಲಾಗಿ ಚೇಂಜ್ ಮಾಡ್ಕೋಬೇಕು. ಯಾಕಂದರೆ ನನ್ನ ಜೀವನ ಬದಲಾಗಿದೆ ಅಂತಂದರೆ ನಿಮಗೂ ಕೂಡ ಸಾಧ್ಯ ಆಗೇ ಆಗುತ್ತೆ. ಆ್ಯಂಡ್ ಮೆಡಿಟೇಷನ್ ಮಾಡೋದು ಹೇಗೆ ಅನ್ನೋ ವಿಡಿಯೋದ ಲಿಂಕ್ ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಸೊ ಎಸ್ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಅದರಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಪ್ರಿಯಾಂಕಾ. ನಮಸ್ತೆ.